Hi hello ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಿ ನಾನು ಎಗ್ ಮಸಾಲ ಹೆಂಗೆ ಮಾಡೋದು ಅಂಥೇಳಿ ತೋರ್ಸಾಕತ್ತೀನಿ. ಇದು ನೋಡ್ರಿ ಸೆಮಿ ಗ್ರೇವಿ ಥರ ಬರುತ್ತೆ. ಈ ಕಡೆ ತಿಕ್ಕ ಗ್ರೇವಿನೂ ಅಲ್ಲ, ಆಮೇಲೆ ಸಾರು ಥರನೂ ಅಲ್ಲ, ಮೀಡಿಯಮ್ ಗ್ರೇವಿ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ ಬನ್ನಿರಿ. ಇದು ಎಗ್ ಮಸಾಲ ಐತೆ ನೋಡ್ರಿ, ವೈಟ್ ರೈಸ್ ಜೊತೆನೂ ಚಲೋ ಇರುತ್ತೆ, ಆಮೇಲೆ ರೊಟ್ಟಿ ಚಪಾತಿಗೂ ಚೆನ್ನಾಗಿರುತ್ತೆ. ಇದು ಹೆಂಗೆ ಮಾಡೋದಂಥೇಳಿ ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಈಗ ಎಗ್ ಮಸಾಲ ರೆಡಿ ಮಾಡ್ಕೊಂಬನ್ರಿ. ಫಸ್ಟಿಗೆ ನಾನು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನದಷ್ಟು ಧನಿಯಾ, ಒಂದೆರಡು ಏಲಕ್ಕಿ, ಒಂದು 3 ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ಪೂನ್ದಷ್ಟು ಪೆಪ್ಪರ್ ಪೌಡ್ರು ತೊಗೊಂಡೀನಿ ರೀ. ಬೇಕಂದ್ರೆ ನೀವು ಮೆಣಸು ಕಾಳನ್ನು ತೊಗೋಬೋದು. ಆಮೇಲೆ ಒಂದು ಅರ್ಧ ಸ್ಪೂನ್ದಷ್ಟು ಅರಿಶಿನದ ಪುಡಿ, ಆಮೇಲೆ ಖಾರ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಖಾರದ ಪುಡಿನ ಹಾಕ್ಕೊಡ್ರಿ. ಇಲ್ಲಾಂದರೆ ಒಂದು ಮೆಣಸಿನ್ಕಾಯಿ ಇದ್ರೆ ಅದನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ಕೊಡ್ರಿ. ಈಗ ಎಗ್ ಮಸಾಲ ರೆಡಿ ಆಯ್ತು ನೋಡಿರಿ. ಈ ಎಗ್ ಮಸಾಲ ನೋಡಿರಿ ಸಾರ್ಗೂ ಹಾಕ್ಕೋಬೋದು, ಈಗ ಏನು ಮೊಟ್ಟೆ ಸಾರು ಮಾಡ್ತೀವಲ್ರಿ ಅದಕ್ಕೂ ಹಾಕ್ಕೋಬೋದು, ಆಮೇಲೆ ಎಗ್ ಬಿರಿಯಾನಿ ಮಾಡ್ಕೋತೀವಲ್ರಿ ಅವಾಗೂ ಹಾಕ್ಕೋಬೋದು. ಈಗ ಮಿಕ್ಸಿ ಮಾಡ್ಕೊಂಬನ್ರಿ ಮಸಾಲಾನ. ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಟೊಮೆಟೊ, ಒಂದೆರಡು ಮೆಣಸಿನ್ಕಾಯಿನ ತೊಗೊಂಡು ನಾನು ಪೇಸ್ಟ್ ಮಾಡ್ಕೊಳಕತ್ತೀನಿ ರೀ. ಇದು ನುಣ್ಣಗೆ ರುಬ್ಕೋಬೇಕಾಗತ್ತೆ ರೀ. ಈಗ ಒಂದು ಕಡಾಯಿ ಇಟ್ಟು ಎಗ್ ಮಸಾಲಾನ ಮಾಡ್ಕೊಂಡು ಬನ್ನಿರಿ. ಈಗ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕ್ಕೊಳಕತ್ತೀನಿ ರೀ, ಯಾಕಂದರೆ ಇಲ್ಲೇ ಒಂದು 3 ಉಳ್ಳಾಗಡ್ಡಿನ ಸಣ್ಣಂಗೆ ಕಟ್ ಮಾಡಿ ತೊಗೊಂಡೀನಿ ರೀ. ಅದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡೀನಿ ರೀ. ನೀವು ಬೇಕಂದ್ರೆ ಕಡಿಮೆನೂ ಹಾಕ್ಕೋಬೋದು. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ ರೀ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಯಾರಾದರೂ ಹೊಸದಾಗಿ ನೋಡಾಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಡ್ರಿ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಲಿ ಅಂಥೇಳಿ ಉಪ್ಪನ್ನು ಹಾಕ್ಕೊಂಡೆ ರೀ ನಾನು. ಉಪ್ಪು ಹಾಕ್ಕೊಂಡ್ವಿ ಅಂತಂದರೆ ಜಲ್ದಿನ ಉಳ್ಳಾಗಡ್ಡಿ ಮೆತ್ತಗಾಗ್ಬಿಡ್ತೈತಿ. ಈಗ ನೋಡಿರಿ ಎಗ್ ಈ ಥರ ನಾವು ಕಟ್ ಮಾಡ್ಕೊಂಡ್ವಿ ಅಂತಂದ್ರೆ ಏನು ಮಸಾಲೆ ಮಾಡು ಎಲ್ಲ ಈ ಎಗ್ ಒಳಗೆ ಹೋಗುತ್ತೆ, ಆಮೇಲೆ ಎಗ್ ತಿನ್ನೋಕ್ಕೂ ಟೇಸ್ಟಿ ಆಗುತ್ತೆ. ಅದಕ್ಕೆ ಈ ಥರ ಎಷ್ಟು ಕಟ್ ಮಾಡ್ಕೋತೀವಿ ನೋಡಿರಿ ನಾವು, ಅಷ್ಟು ಚಂದ ಎಗ್ ಮಸಾಲೆ ಎಲ್ಲ ಎಗ್ ಒಳಗೆ ಹೋಗುತ್ತೆ. ಈಗ ಉಳ್ಳಾಗಡ್ಡಿನೂ ಬ್ರೌನ್ ಕಲರ್ ಆಯಿತು. ಈಗೇನು ಟೊಮೆಟೊನ ಮಸಾಲ ಪೇಸ್ಟ್ ಮಾಡ್ಕೊಂಡಿದ್ವಲ್ರಿ, ಆ ಪೇಸ್ಟನ್ನು ಇದ್ರೊಳಗೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ.
ಈಗ ಹಸಿ ವಾಸನೆ ಹೋದ್ಮೇಲೆ ಏನು ಎಗ್ ಮಸಾಲ ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಆ ಪೌಡ್ರನ್ನು ಇದ್ರೊಳಗೆ ಹಾಕಿ ಚಂದಂಗೆ ಫ್ರೈ ಮಾಡ್ಕೋಬೇಕ್ರಿ. ಇದು ಬೇಕಂದ್ರೆ ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿನೂ ಫ್ರಿಜ್ ಒಳಗೆ ಎತ್ತಿ ಇಟ್ಕೋಬೋದು, ಏನೂ ಆಗಂಗಿಲ್ಲ. ಯಾವ ಥರ ಎಗ್ ಐಟಮ್ಸ್ ಮಾಡಬೇಕಾತಂದ್ರೆ ಈ egg masala ಪೌಡ್ರನ್ನು ಹಾಕಿ ಮಾಡ್ಕೋಬೋದು, ಸೂಪರ್ ಟೇಸ್ಟಿಯಾಗಿರುತ್ತೆ. ಈಗ ಚಂದಂಗೆ ಸೈಡ್ಗೆಲ್ಲ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಬೇರೆ ಯಾವುದೇ ಪೌಡ್ರುಗಳನ್ನು ಹಾಕೋ ಅವಶ್ಯಕತೆ ಇಲ್ಲ. ಈ ಪೌಡ್ರ್ ಏನು ಮಾಡ್ಕೊಂಡಿರ್ತೀವಲ್ಲ ರೀ, ಆ ಪೌಡ್ರನ್ನ ಹಾಕ್ಕೊಂಡ್ರೆ ಸಾಕು. ಇನ್ನು ಎಕ್ಸ್ಟ್ರಾ ಯಾವುದು ಮಸಾಲೆ ಪೌಡ್ರುಗಳನ್ನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಒಂದು ಸ್ವಲ್ಪ ಮಸಾಲೆ ಕುದೀಲಿ ಅಂತೇಳಿ ನೀರು ಹಾಕ್ಕೊಳಕತ್ತೀನಿ ರೀ. ನೀರು ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಡ್ರಿ. ತಿಕ್ಕ ಗ್ರೇವಿ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಡ್ರಿ, ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕಾತಂದ್ರೆ ಜಾಸ್ತಿ ನೀರು ಹಾಕ್ಕೊಡ್ರಿ. ಇದು ಒಂದು ಕುದಿ ಬಂದ ಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಡ್ರಿ. ಒಟ್ಟಿಗೆ ಜಾಸ್ತಿ ನೀರು ಹಾಕ್ಕೊಂಡ್ವಿ ಅಂತಂದ್ರೆ ಮಸಾಲೆ ಜಲ್ದಿ ಕುದಿಯಂಗಿಲ್ಲ. ಈಗ ಒಂದು ಸ್ವಲ್ಪ ಮುಚ್ಚಿಟ್ಟು ಆಮೇಲೆ ಏನೈತಲ್ರಿ, ಒಂದು ಕುದಿ ಬರಾಕತ್ತೈತೆ ಅಂದಮೇಲೆ ಈಗ ಕಸ್ತೂರಿ ಮೇಥಿನ ಸ್ವಲ್ಪ ಕೈಯಲ್ಲಿ ಉಜ್ಜಿ ಹಾಕೋಬೇಕ್ರಿ. ಈ ಫ್ಲೇವರು ಸ್ವಲ್ಪ ಡಾಬಾ ಸ್ಟೈಲ್ ಥರ ಕೊಡುತ್ತೆ ಈ ಕಸ್ತೂರಿ ಮೇಥಿ ಹಾಕೊಳ್ಳೋದ್ರಿಂದ. ಈಗ ಕಸ್ತೂರಿ ಮೇಥಿ ಹಾಕ್ಕೊಂಡಾದ್ಮೇಲೆ ಈಗ ಏನು ಎಗ್ ಎಲ್ಲ ಕುದಿಸಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಅದು ಎಗ್ಗನ್ನು ಇದ್ರೊಳಗೆ ಹಾಕೋನು. ಹಾಕಿದ್ವಿ ಅಂತಂದ್ರೆ ಚಲೋ ಫ್ಲೇವರ್ ಬರುತ್ತೆ. ಆಮೇಲೆ ಎಗ್ಗೊಳಗೆ ಎಗ್ಗಿಂದ ಏನು ಇದು ಇರುತ್ತಲ್ರಿ, ಅದು ಎಲ್ಲ ಮಸಾಲೆ ಒಳಗೆ ಹೋಗುತ್ತೆ. ಅದಕ್ಕೆ ಒಂದು ಕುದಿ ಕುದ್ದ ತಕ್ಷಣನೇ ಎಗ್ ಹಾಕೊಂಬಿಡ್ಬೇಕು. ಆವಾಗ ಎಗ್ಗು ಚಂದಂಗೆ ಮಸಾಲೆ ಒಳಗೆಲ್ಲ ಹೊಂದ್ಕೊಂಡು ಬಿಡುತ್ತೆ. ಈಗ ಒಂದು ಕುದಿ ಕುದಿಸ್ಕೊಂಡ್ವಿ ಅಂತಂದ್ರೆ ಎಗ್ ಮಸಾಲ ರೆಡಿ ಆಯ್ತು ನೋಡಿರಿ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ, ನಾಳೆ ಸಿಗೋಣ.